ನನಗೇನು ಸಂಬಂಧ? ಯಾರು ಅವನು ಯಾರು ಅವನ ಬಗ್ಗೆ ನಾನೇ ಚರ್ಚೆ ಮಾಡಲಿ? ನನಗೆ ಸಂಬಂಧ ಇಲ್ಲದೆ ಇರೋನು ಯಾವ ಕೊಟ್ಕೊಂಡವನೇ, ಯಾರು ಕೊಡ್ಸೋವ್ರೆ, ಏನು ಅನ್ನೋದಿಲ್ಲ. ಆಮೇಲೆ ಚರ್ಚೆ.
ಸರ್, ಎಲೆಕ್ಷನ್ಗೆ ಎಲೆಕ್ಷನ್ಗೆ ಐವತ್ತು ಕೋಟಿ ಬೇಕು ಉಪಚುನಾವಣೆ.
ಎಫ್ I R ಆಗಲಿ ಬನ್ನಿ. ಅಪ್ಪ, ಈ ವಿಷಯ ಚರ್ಚೆ ಮಾಡೋ ವಿಷಯನ ಈ ವಿಷಯಕ್ಕೆಲ್ಲ ಉತ್ತರ ಕೊಡ್ಲಾ? ಯಾವ ಬೀದಿ ಹೋಗೋ ನಾಯಿ ನರಿಗಳಿಗೆಲ್ಲ ಉತ್ತರ. ನನಗೇನು ಸಂಬಂಧ? ಯಾರು ಅವನು ಯಾರು ಅವನ ಬಗ್ಗೆ ನಾನೇ ಚರ್ಚೆ ಮಾಡಲಿ? ನನಗೆ ಸಂಬಂಧ ಇಲ್ಲದೆ ಇರೋನು ಯಾವ ಕೊಟ್ಕೊಂಡವನೇ, ಯಾರು ಕೊಡ್ಸೋವ್ರೆ, ಏನು ಅನ್ನೋದಿಲ್ಲ. ಆಮೇಲೆ ಚರ್ಚೆ.
ಸರ್, ಎಲೆಕ್ಷನ್ಗೆ ಎಲೆಕ್ಷನ್ಗೆ ಐವತ್ತು ಕೋಟಿ ಬೇಕು ಉಪಚುನಾವಣೆ.
ಎಫ್ I R ಆಗಲಿ ಬನ್ನಿ. ಅಪ್ಪ, ಈ ವಿಷಯ ಚರ್ಚೆ ಮಾಡೋ ವಿಷಯನ ಈ ವಿಷಯಕ್ಕೆಲ್ಲ ಉತ್ತರ ಕೊಡ್ಲಾ? ಯಾವ ಬೀದಿ ಹೋಗೋ ನಾಯಿ ನರಿಗಳಿಗೆಲ್ಲ ಉತ್ತರ. ನನಗೇನು ಸಂಬಂಧ? ಯಾರು ಅವನು ಯಾರು ಅವನ ಬಗ್ಗೆ ನಾನೇ ಚರ್ಚೆ ಮಾಡಲಿ? ನನಗೆ ಸಂಬಂಧ ಇಲ್ಲದೆ ಇರೋನು ಯಾವ ಕೊಟ್ಕೊಂಡವನೇ, ಯಾರು ಕೊಡ್ಸೋವ್ರೆ, ಏನು ಅನ್ನೋದಿಲ್ಲ. ಆಮೇಲೆ ಚರ್ಚೆ.
ಸರ್, ಎಲೆಕ್ಷನ್ಗೆ ಎಲೆಕ್ಷನ್ಗೆ ಐವತ್ತು ಕೋಟಿ ಬೇಕು ಉಪಚುನಾವಣೆ.
ಎಫ್ I R ಆಗಲಿ ಬನ್ನಿ. ಅಪ್ಪ, ಈ ವಿಷಯ ಚರ್ಚೆ ಮಾಡೋ ವಿಷಯನ ಈ ವಿಷಯಕ್ಕೆಲ್ಲ ಉತ್ತರ ಕೊಡ್ಲಾ? ಯಾವ ಬೀದಿ ಹೋಗೋ ನಾಯಿ ನರಿಗಳಿಗೆಲ್ಲ ಉತ್ತರ. ನನಗೇನು ಸಂಬಂಧ? ಯಾರು ಅವನು ಯಾರು ಅವನ ಬಗ್ಗೆ ನಾನೇ ಚರ್ಚೆ ಮಾಡಲಿ? ನನಗೆ ಸಂಬಂಧ ಇಲ್ಲದೆ ಇರೋನು ಯಾವ ಕೊಟ್ಕೊಂಡವನೇ, ಯಾರು ಕೊಡ್ಸೋವ್ರೆ, ಏನು ಅನ್ನೋದಿಲ್ಲ. ಆಮೇಲೆ ಚರ್ಚೆ.
ಸರ್, ಎಲೆಕ್ಷನ್ಗೆ ಎಲೆಕ್ಷನ್ಗೆ ಐವತ್ತು ಕೋಟಿ ಬೇಕು ಉಪಚುನಾವಣೆ.
ಎಫ್ I R ಆಗಲಿ ಬನ್ನಿ. ಅಪ್ಪ, ಈ ವಿಷಯ ಚರ್ಚೆ ಮಾಡೋ ವಿಷಯನ ಈ ವಿಷಯಕ್ಕೆಲ್ಲ ಉತ್ತರ ಕೊಡ್ಲಾ? ಯಾವ ಬೀದಿ ಹೋಗೋ ನಾಯಿ ನರಿಗಳಿಗೆಲ್ಲ ಉತ್ತರ.